ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಬಂದು ಇಡ್ಲಿಗೆ ಯಾವ ರೀತಿ ಸಾಂಬಾರು ಮಾಡೋದು ಅಂತ hotel ಸ್ಟೈಲ್ನಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ತರಕಾರಿ ಬೇಡ, ಇನ್ಸ್ಟೆಂಟಾಗಿ ಮಾಡಬಹುದು. ಈ ಡಿಪ್ಪಿಂಗ್ ಸಾಂಬಾರಿಗೆ ಇಡ್ಲಿ ಎಲ್ಲ ಹಾಕ್ಕೊಡ್ತಾರಲ್ವ, ಸೊ ಆ ರೀತಿ ಫ್ಲೇವರ್ಫುಲ್ಲಾಗಿ ಸಖತ್ತಾಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಷ್ಟೆಷ್ಟು ಸಾಮಾನು ಯಾವ ರೀತಿ ಅಂತ ನೋಡಿ. ಈ ಸಾಂಬಾರು ಬಂದು ನಾನಿಲ್ಲಿ ಒಂದು ಹತ್ತು ಜನಕ್ಕೆ ಆಗೋಷ್ಟು ತೋರಿಸ್ತಾ ಇರೋದು. ರವೆ ಇಡ್ಲಿಗೆಲ್ಲ ಮಸ್ತಾಗಿರುತ್ತೆ. ಬನ್ನಿ ನೋಡೋಣ ಹಾಗಿದ್ರೆ.
ಏನೇನು ಸಾಮಾನು ಬೇಕು ಅಂತ ನೋಡೋಣ. ಮೊದಲಿಗೆ ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಬ್ಯಾಡಿಗೆ ಗುಂಟೂರು ಮೆಣಸಿನ್ಕಾಯಿ, ಪಲಾವ್ ಎಲೆ, ಸ್ವಲ್ಪ ಅಕ್ಕಿ, ಜೀರಿಗೆ, ಮೆಂತ್ಯ, ಏಲಕ್ಕಿ, ಚಕ್ಕೆ, ಲವಂಗ, ಹಾಗೆ ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ತೊಗರಿಬೇಳೆ, ಕರಿಬೇವಿನ ಸೊಪ್ಪು, ಹುಣಸೆಹಣ್ಣು, ಬೆಲ್ಲ, ಕೊತ್ತಂಬರಿ. ಇದಿಷ್ಟು ತಗೊಂಡಿದ್ದೀನಿ. ಇವಾಗ ಎಷ್ಟು ಹಾಗೆ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ, ಬನ್ನಿ. ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಒಂದು ಪಾತ್ರೆ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಹಾಕ್ಬಿಟ್ಟು ಈ ಐಟಮ್ಗಳನ್ನ ಹುರ್ಕೋತೀನಿ. ನೀವು ಪುಡಿ ಮಾಡಿ ಇಟ್ಕೋತೀವಿ ಅಂತ ಅಂದರೆ ಸೊ ಡ್ರೈ ಆಗಿ ನೀವು ಹುರ್ಕೋಬೇಕು. ಇನ್ಸ್ಟೆಂಟಾಗಿ ಅಲ್ಲೇ ಮಾಡ್ತೀವಿ ಅಂತ ಅಂದರೆ ಐಟಮ್ಗಳಿಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಳಿ. ಮೊದಲಿಗೆ ಇವಾಗ ಅಳತೆ ಹೇಳ್ತೀನಿ ನೋಡಿ. ಚಕ್ಕೆ ಒಂದೆರಡು ಪೀಸಷ್ಟು, ಲವಂಗ ಒಂದು ಐದರಿಂದ ಆರು, ಏಲಕ್ಕಿ ಒಂದು ಮೂರು ಫ್ಲೇವರ್ಗೆ, ಪಲಾವ್ ಎಲೆ ಒಂದೆರಡು ತಗೊಂಡಿದ್ದೀನಿ. ನಂತರದಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ಸಮ, ಮೆಂತ್ಯ ಸ್ವಲ್ಪ, ಜೀರಿಗೆ ಒಂದು ಕಾಲು ಟೀ ಸ್ಪೂನಷ್ಟು, ಧನಿಯಾ ಕಡಲೆಬೇಳೆಗಿಂತ ಜಾಸ್ತಿ, ಅಂದರೆ ಕಡಲೆಬೇಳೆ ಒಂದು ಸ್ಪೂನ್ ತೊಗೊಂಡಿದ್ರೆ ಇದು ಎರಡು ಸ್ಪೂನ್ ತಗೊಳ್ಳಿ, ಅಕ್ಕಿ ಒಂದು ಸ್ಪೂನು, ಹಾಗೆ ಮೆಣಸಿನ್ಕಾಯಿ, ಬ್ಯಾಡಿಗೆ ಗುಣ್ಶ್ ಗುಂಟೂರು ಖಾರ ಹಾಗೆ ಕಲ್ಲರು ನೋಡಿ ನೀವು ತಗೊಳ್ಳಿ. ಇದೆಲ್ಲ ಹಾಕಿ ಒಟ್ಟಿಗೆ ಹುರ್ಕೋತೀನಿ. ಅಂದರೆ ಇಲ್ಲೇ ಮ ಪುಡಿ ಮಾಡಿ ಅಲ್ಲೇ ಬಳಸ್ತೀನಲ್ವ, ಆದ್ದರಿಂದ ಯಾವುದೇ ರೀತಿ ನಾನು ಡ್ರೈ ಆಗಿ ಹುರಿತಾ ಇಲ್ಲ, ಸಪ್ ಸಪ್ರೇಟಾಗಿ ಹುರಿತಾ ಇಲ್ಲ. ಅದಕ್ಕೆ ಒಟ್ಟಿಗೆ ಹಾಕಿ ಹುರ್ಕೋತಾ ಇದ್ದೀನಿ. ಒಂದು ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಹಾಗೆ ಮೂರು ಟೊಮೊಟೊ ಹಾಕ್ಕೊಳ್ಳಿ. ಹುಳಿ ನೋಡಿ ಹಾಕ್ಕೊಳ್ಳಿ, ಹುಣಸೆಹಣ್ಣೆಲ್ಲ ಹಾಕ್ತೀವಲ್ವ. ಇದಕ್ಕೇ ಒಂದು ಈರುಳ್ಳಿ ಹಾಕಿ, ಹಾಗೆ ಸ್ವಲ್ಪ ಒಂದು ಇಡಿಯಷ್ಟು ಕಾಯಿ ಅಥವಾ ಕೊಬ್ಬರಿ ಹಾಕಿ. ನಾನಿಲ್ಲಿ ಹಸಿ ಕಾಯಿ ಹಾಕಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ರೋಸ್ಟ್ ಆಗೋ ತನಕ ಹುರ್ಕೊಳ್ಳಿ.
ಹುರಿದಿರುವಂತಹ ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಸೊ ನೀವು ಇದಕ್ಕೆ ಹುಣಸೆಹಣ್ಣನ್ನ ಹಾಗೆ ಹಾಕೋಬಹುದು ರಸನ, ಇಲ್ಲಾಂದರೆ ಆಮೇಲೆ ಹಾಕ್ತೀವಿ ಅಂದರೂ ಹಾಕೋಬಹುದು. ನಾನಿಲ್ಲಿ ಡೈರೆಕ್ಟಾಗಿ ಹುಣಸೆಹಣ್ಣು ರಸನ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಅದೇ ಕುಕ್ಕರ್ಗೆ ನಾನಿಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆ, ಹಾಗೆ ಅದು ಫುಲ್ ಮುಳುಗುವಷ್ಟು ನೀರು, ಸ್ವಲ್ಪ ಕರಿಬೇವು, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಒಂದು ನಾಲ್ಕು ವಿಷಲ್ ಬರ್ಸ್ಕೊತೀನಿ. ಚೆನ್ನಾಗಿ ಬೇಯಬೇಕು. ಇದಾದಮೇಲೆ ಈ ರೀತಿ ಆಗಿರುತ್ತೆ. ಸೊ ಅದೇ ಬೇಳೆಗೆ ನಾನಿಲ್ಲಿ ರುಬ್ಬಿರುವಂತಹ ಈ ಮಿಶ್ರಣವನ್ನು ಹಾಕೋತೀನಿ. ಹಾಕ್ಕೊಂಡು ನೀರನ್ನ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಗಟ್ಟಿಯಾಗಿರಲಿ, ಯಾಕಂದರೆ ತೊಗರಿಬೇಳೆ ಹಾಕಿದ್ದೀವಿ, ಹಾಗೆ ಅಕ್ಕಿ ಹಾಕಿದ್ದೀವಿ ರುಬ್ಬೋದಕ್ಕೆ, ಅದು ಗಟ್ಟಿ ಆಗತ್ತೆ. ಸ್ವಲ್ಪ ಮುಂದಾಗೆ ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಮಿಕ್ಸಿ ಜಾರ್ನಷ್ಟು, ಅಂದರೆ ಈ ಕುಕ್ಕರ್ ತುಂಬ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಇದ್ರ ಮೇಲೆ ಹಸಿಯಾದ ಕರಿಬೇವಿನ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಎರಡನ್ನೂ ಸಹ ಹಾಕ್ಕೊಳ್ಳಿ. ನಂತರದಲ್ಲಿ ಸ್ವಲ್ಪ ಫ್ಲೇವರ್ಗೋಸ್ಕರ ಅಂದ್ಬಿಟ್ಟು ಎಕ್ಸ್ಟ್ರಾ ಎರಡು ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ನೀವೊಂದು ಹತ್ತು ರೂಪಾಯಿದು ಎಮ್ ಟಿ ಆರ್ ಪೌಡ್ರು ಹಾಕ್ಕೊಂಡ್ರೆ ಸಾಕು. ಹಾಗೆ ಇನ್ನೂ ಸ್ವಲ್ಪ ಉಪ್ಪು, ಹುಳಿ, ಖಾರ ಎಲ್ಲವನ್ನು ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಉಪ್ಪು ಬೇಕಾಗಿತ್ತು, ಹಾಗೆ ಸ್ವಲ್ಪ ಬೆಲ್ಲ ಬೇಕಾಗಿತ್ತು. ಅದು ಹಾಕಿ ತಿರ್ಗಾ ನಾನಿಲ್ಲಿ ಕುಕ್ಕರ್, ಅದೇ ಕುಕ್ಕರ್ ಮುಚ್ಚಳನ ಮುಚ್ಚಿ ಎರಡು ವಿಷಲ್ ಬರ್ಸ್ಕೊತೀನಿ. ಒಗ್ಗರಣೆ ಕೊನೆಯಲ್ಲೂ ಹಾಕೋಬಹುದು, ಇವಾಗಲೂ ಹಾಕೋಬಹುದು. ಏನಿಲ್ಲ, ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಒಣಮೆಣಸಿನ್ಕಾಯಿ, ಸ್ವಲ್ಪ ಇಂಗು ಫ್ಲೇವರ್ಗೋಸ್ಕರ ಇದಿಷ್ಟು ಹಾಕಿ ಸೌಟಲ್ಲೇ ನಾನು ಒಗ್ಗರಣೆ ಹಾಕ್ಕೊಂಡೆ. ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಈ hotel ಸ್ಟೈಲ್ನಲ್ಲಿ ಕೊಡ್ತಾರಲ್ವ ಸಾಂಬಾರು, ಸೊ ಆ ರೀತಿ ಆಗಿರುತ್ತೆ. ತಿರ್ಗಾ ಎರಡು ವಿಷಲ್ ಬರ್ಸ್ಕೊಬಿಟ್ರೆ ಪರ್ಫೆಕ್ಟ್ ಆಗಿರುವಂಥ ಇಡ್ಲಿ ಜೊತೆ ಡಿಪ್ಪಿಂಗ್ ಆಗಿ ತಿನ್ನುವಂತಹ ಸಾಂಬಾರು ರೆಡಿ ಆಗುತ್ತೆ. ಇದನ್ನು ಉದ್ದಿನವಡೆ ಜೊತೆಗೂ ತಿನ್ನಬಹುದು, ಇಡ್ಲಿ ಜೊತೆಗೂ ತಿನ್ನಬಹುದು. ವೀಡಿಯೋ ಮಾಡೋದನ್ನ ಮರ್ತದೆ ಮರ್ತೆ, ಬಟ್ ಮಿಕ್ಕಿದ ಮೇಲೆ ಈ ಪಾತ್ರೆಗೆ ಹಾಕಿ ಸಾಂಬಾರನ್ನ ಇದನ್ನು ವೀಡಿಯೋ ಮಾಡಿರೋದು, ಕನ್ಫ್ಯೂಷನ್ ಆಗಬೇಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you for watching. Bye.